ಒಂದು ಮನಸ್ಸು, ಇನ್ನೊಂದು ಶರೀರ, ಮನೋಮಯ ಕೋಶ, ಅನ್ನಮಯ ಕೋಶ. ಈ ದೇಹ ಮತ್ತು ಮನಸ್ಸು ಕನೆಕ್ಟ್ ಆಗಲಿಕ್ಕೆ ರಸ್ತೆ ಯಾವುದು? ಯಾಕಂದರೆ ಮನಸ್ಸು ನಾನ್ ಫಿಸಿಕಲ್, ಶರೀರ ಅನ್ನಮಯ ಕೋಶ ಇದೆಯಲ್ಲ ಅದು ಫಿಸಿಕಲ್. ಹೇಗೆ ಕನೆಕ್ಟ್ ಆಗೋದು? ಅನ್ನಮಯ ಕೋಶ ಏನು ಇಂದ್ರಿಯಗಳಿದ್ದಾವೆ ಅಲ್ಲಿಂದ ಸಿಗ್ನಲ್ ಹೋಗಬೇಕಂದ್ರೆ ಇದ್ರ ಮಧ್ಯೆ ಇರುವಂಥದ್ದು ಪ್ರಾಣಮಯ ಕೋಶ. ಅಂದರೆ ಇದರಲ್ಲಿ ನಾಡಿಗಳು, ವಾಯು, ಸ್ವರ ಮತ್ತು ತತ್ವಗಳು ಬರ್ತದೆ. ನಾವು ಶ್ವಾಸ ತಗೊಂಡಾಗ ಶ್ವಾಸ ಅನ್ನೋದು ಫಿಸಿಕಲ್ ಫೀಲ್ ಆಗ್ತದಲ್ಲ, ಅದು ದೇಹದ ಒಳಗೆ ನಾಡಿಗಳಲ್ಲಿ ಪ್ರವಹಿಸ್ತದೆ, ಅಲ್ಲಿಂದ ಮನೋಮಯ ಕೋಶಕ್ಕೆ ಹೋಗ್ತದೆ. ನಾವು ಶ್ವಾಸನ ಒಳಗಡೆ ಹೋಲ್ಡ್ ಮಾಡಿದಾಗ, ತುಂಬಿಕೊಂಡಾಗ ನಮ್ಮ ಮನೋಮಯ ಕೋಶದಲ್ಲಿ ವಿಚಾರ ನಡೆಯಲ್ಲ, ಮನಸ್ಸು ಸ್ಥಿರ ಆಗ್ತದೆ. ಶ್ವಾಸ ಬಿಟ್ಟಾಗ, ಖಾಲಿ ಮಾಡಿದಾಗ ಶರೀರ ಸ್ಥಿರ ಆಗ್ತದೆ. ಯಾವಾಗಾದರೂ ನಾವು ಭಾರದ ಕೆಲಸ ಮಾಡಬೇಕಂದ್ರೆ, ತೂಕದ ವಸ್ತು ಎತ್ತಬೇಕಂದ್ರೆ, ಅಂದರೆ ಶರೀರ ಶ್ರಮದ ಕೆಲಸ ಮಾಡುವಾಗ ಶ್ವಾಸನ ಒಳಗಡೆ ಎಳ್ಕೊಳ್ತಾ ಮಾಡಬೇಕು. ಒಂದು ವೇಳೆ ನೀವು ಶ್ವಾಸ ಬಿಡ್ತಾ ಆ ಕೆಲಸ ಮಾಡಿದ್ರೆ, ನಿರ್ಗುಣದಲ್ಲಿ ಕೆಲಸ ಮಾಡಿದ್ರೆ ಸೊಂಟ ನೋವು, ಬೆನ್ನು ನೋವು, ಈ ರೀತಿಯ ಸ್ವಲ್ಪ ನೋವುಗಳು ಕಾಣಿಸ್ಕೊಳ್ತದೆ. ನಾವು ಪ್ರಾಣ ಹೊರಗಡೆ ಬಿಡ್ತಾ ಇದ್ದಾಗ ಶರೀರದ ಎನರ್ಜಿ ಕಡಿಮೆ ಆಗ್ತಾ ಇರ್ತದೆ. ಶ್ವಾಸನ ಇನ್ಹೇಲ್ ಮಾಡಿದಾಗ ಮನಸ್ಸಿನ ಶಕ್ತಿ ಕಡಿಮೆ ಆಗ್ತದೆ, ಮನಸ್ಸು ಶಾಂತ ಆಗ್ತದೆ, ಸ್ಥಿರ ಆಗ್ತದೆ. ಸ್ವರದ ಮೂಲಕ ನಾವು ಈ ಸಗುಣ ನಿರ್ಗುಣ ಏನಿದೆ ಅದ್ರ ಮೂಲಕ ನಾವು ಬೇರೆಯವರ ಪ್ರಶ್ನೆಗೆ ಉತ್ತರಿಸ್ಬೋದು. ಅಂದರೆ ಯಾರಾದರೂ ನಿಮಗೆ ಒಂದು ಪ್ರಶ್ನೆ ಕೇಳಿದಾಗ, ಏನಾದರೂ ವಸ್ತು ಕಳ್ಕೊಂಡಿದ್ದೀವಿ, ಇದು ಸಿಗುತ್ತಾ ಇಲ್ವಾ ಅಂತ ಕೇಳಿದಾಗ ನಿಮ್ಮ ಯಾವ ಶ್ವಾಸ ಆ್ಯಕ್ಟಿವ್ ಆಗಿದೆ ಅದ್ರ ಮೂಲಕನೂ ಕಂಡುಹಿಡಿಬೋದು. ಹಿಂದಿನ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಅಂದರೆ ಪ್ರಶ್ನೆ ಕೇಳ್ತಾ ಇರೋ ವ್ಯಕ್ತಿ ನಿಮ್ಮ ಖಾಲಿ ಸ್ವರ ಆ ಕಡೆ ನಿಂತ್ಕೊಂಡಿದ್ರೆ ಆ ಕೆಲಸ ಆಗಲ್ಲ ಅಂತ, ತುಂಬಿದ ಸ್ವರ ಸಗುಣ ಸ್ವರದ ಕಡೆ ಬಂದಿದ್ದರೆ ಆ ಕೆಲಸ ಆಗುತ್ತಂತ ಹೇಳ್ಬೋದು. ನಮ್ಮ ಸ್ವರ ರಾತ್ರಿ ನಾವು ಮಲ್ಕೊಂಡಾಗ ಚಂದ್ರ ಬಂದಿರೋದ್ರಿಂದ ನಮ್ಮ ಪಿಂಗಳ ನಾಡಿ ಆ್ಯಕ್ಟಿವ್ ಇರಬೇಕು, ಬಿಸಿ, ಯಾಕಂದರೆ ದೇಹದ ಪಚನಕ್ರಿಯೆನೂ ಚೆನ್ನಾಗಾಗತ್ತೆ. ಇನ್ನು ಡೇದಲ್ಲಿ ಸೂರ್ಯ ಬಂದಿರೋದ್ರಿಂದ ಚಂದ್ರ ಸ್ವರ ಆ್ಯಕ್ಟಿವ್ ಇರಬೇಕು, ತಂಪು, ಆವಾಗ ಬ್ಯಾಲೆನ್ಸ್ ಆಗ್ತದೆ. ರಾತ್ರಿ ಮಲ್ಕೊಂಡಾಗ ಚಂದ್ರಸ್ವರನೇ ನಡೀತಾ ಇದ್ದರೆ ಅಥವಾ ದಿನದಲ್ಲಿ ಸೂರ್ಯ ಬಂದಾಗಲೂ ಸಹ ಸೂರ್ಯನೇ ನಡೀತಾ ಇದ್ದರೆ ಅದಕ್ಕೆ ಕೆಲವೊಂದು ಪರಿಣಾಮಗಳಿರ್ತವೆ. ಯಾಕಂದರೆ ನಮ್ಮ ಸ್ವರ ಒಂದು ತಾಸಿಗೆ ಒಂದು ಸಲ ಚೇಂಜ್ ಆಗ್ತಾ ಇರ್ತದೆ. ಒಂದು ವೇಳೆ ಚೇಂಜ್ ಆಗದೆ ಹಾಗೇ ನಡೀತಾ ಇದ್ದರೆ, ಎರಡು ತಾಸು ಮೂರು ಗಂಟೆ ಈ ರೀತಿ ನಡೀತಾ ಇದ್ದರೆ ಒಳ್ಳೇದೇನಾದರೂ ಆಗುವ ಸೂಚನೆ ಅದು. ಮೂರು ಗಂಟೆ ಕಂಟಿನ್ಯೂಸ್ ಆಗಿ ಚಂದ್ರಸ್ವರ ನಡೀತಾ ಇದ್ದರೆ ಹಗಲಿನಲ್ಲಿ ಖುಷಿಯ ವಿಚಾರ ಸಿಗ್ತದೆ ಅಂತ ಅರ್ಥ. ಸೂರ್ಯ ಸ್ವರನೇ ಡೇದಲ್ಲಿ ಕಂಟಿನ್ಯೂಸ್ ಆಗಿ ಮೂರು ತಾಸು ಮೀರಿ ನಡೀತಾ ಇದೆ ಅಂದರೆ ಎಕ್ಸೈಟಿ, ಟೆನ್ಷನ್ ಆಗೋ ಚಾನ್ಸಸ್ ಇರ್ತದೆ. ಆರು ತಾಸು ಕಂಟಿನ್ಯೂಸ್ ಆಗಿ ನಡೀತಾ ಇದ್ದರೆ ಫೈನಾನ್ಷಿಯಲ್ ಲಾಸ್ ಆಗೋ ಸಾಧ್ಯತೆ, ಕಳ್ತನ ಆಗ್ಬೋದು, ಏನಾದರೂ ಆಗ್ಬೋದು, ಫೈನಾನ್ಷಿಯಲ್ ಲಾಸ್.
ಹದಿನೈದು ತಾಸು ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಅಂದರೆ ಕೆಲಸ ಹೋಗೋ ಸೂಚನೆ. ಹದಿನೆಂಟು ತಾಸು ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಅಂದರೆ ನೀವೇನೇ ಪ್ರಯಾಸ ಮಾಡ್ತಾಯಿದ್ರು ಅದು ವ್ಯರ್ಥ ಆಗಲಿದೆ, ಫೇಲ್ಯೂರ್ ಸಿಗುವ ಚಾನ್ಸಸ್ ಇದೆ ಅಂತ. ಇನ್ನು ಇಪ್ ಇಪ್ಪತ್ತೊಂದು ತಾಸು ಕಂಟಿನ್ಯೂಸ್ ಆಗಿ ನಡೀತಾ ಇದ್ದರೆ ರೋಗದ ಲಕ್ಷಣ, ಬ್ಯಾಡ್ ನ್ಯೂಸ್ ಸಿಗುವ ಚಾನ್ಸಸ್. ಇಪ್ಪತ್ನಾಲ್ಕು ತಾಸು ಒಂದೇ ಸ್ವರ ಕಂಟಿನ್ಯೂಸ್ ಆಗಿ ನಡೀತಾ ಇದ್ದರೆ, ಅಂದರೆ ನಮ್ಮ ವಿಪರೀತ ಸ್ವರ ನಡೀತಾ ಇದ್ದರೆ ಸಾವಿನ ಸಮಯದಲ್ಲಿ ಏನು ಕಷ್ಟ, ನೋವು, ದುಃಖ ಅನುಭವಿಸ್ತೀವೋ ಅದು ಬರುವ ಸಾಧ್ಯತೆ. ಹಾಗಾಗಿ ಕನ್ಫರ್ಮ್ ಮಾಡ್ಕೊಳ್ತಾ ಇರಿ. ಬೆಳಿಗ್ಗೆ ಎದ್ದಾಗ ಯಾವ ಸ್ವರ, ಒಂದೊಂದು ತಾಸಿಗೆ ನೋಟ್ ಮಾಡಿಕೊಂಡು ಒಂದು ಟೈಮ್ ಟೇಬಲ್ ಮಾಡ್ಕೊಂಡು ನೋಡಿ ಯಾವ್ಯಾವ ಸ್ವರ ಯಾವ್ಯಾವ ಟೈಮಲ್ಲಿ ಚೇಂಜ್ ಆಗ್ತಾಯಿದೆ. ಚೇಂಜ್ ಆಗ್ತಾ ಇದೆ ಅಂದರೆ ಓಕೆ, ಇಲ್ಲ ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಅಂದರೆ ಅದಕ್ಕೆ ಸ್ವರ ಚೇಂಜ್ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಹಿಂದಿನ ವೀಡಿಯೋದೆಲ್ಲ ಹೇಳಿದ್ದೀನಿ, ಪ್ರಾಕ್ಟೀಸ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ನಾಡಿ ಶೋಧನ ಬಗ್ಗೆ ಎಲ್ಲ ಹೇಳ್ತೀನಿ. ಈಗ ಕುಂಭಕ ರೇಚಕ ಬಗ್ಗೆನೂ ಹೇಳಿದ್ದೀನಿ, ಪ್ರಾಕ್ಟೀಸ್ ಮಾಡಿ. ಇನ್ನು ನಾವು ಅಫರ್ಮೇಷನ್ ವರ್ಕ್ ಮಾಡಲ್ಲ, ಲಾ ಆಫ್ ಅಟ್ರಾಕ್ಷನ್ ವರ್ಕ್ ಮಾಡಲ್ಲ ಅಂತೀವಲ್ಲ, ಯಾಕಂದರೆ ನಾವು ಅಫರ್ಮೇಷನ್ ಹೇಳ್ಕೋಬೇಕಾದ್ರೆ, ವಿಜುವಲೈಸೇಷನ್ ಮಾಡಬೇಕಾದ್ರೆ ಸಗುಣದಲ್ಲಿ ಮಾಡಬೇಕಾಗುತ್ತದೆ. ಯಾಕಂದರೆ ಸಗುಣದಲ್ಲಿ ಶ್ವಾಸ ಇನ್ಹೇಲ್ ಮಾಡಿದಾಗ ಮನಸ್ಸು ಸ್ಥಿರ ಆಗಿರುತ್ತದೆ. ಮನಸ್ಸು ಯಾಕಂದರೆ ಚಂಚಲ ಗೊತ್ತಿದೆ ಅಲ್ವಾ? ಸೊ ಅದು ಸ್ಥಿರ ಆದಾಗ ಇನ್ಹೇಲ್ ಮಾಡಿ ಹೋಲ್ಡ್ ಮಾಡಿ ಸಗುಣದಲ್ಲಿ ನಾವು ಅಫರ್ಮೇಷನ್ ಹೇಳ್ಕೊಂಡಾಗ ಆ ಸಿಗ್ನಲ್ ಸೀದಾ ವಿಜ್ಞಾನಮಯ ಕೋಶಕ್ಕೆ ಪಾಸ್ ಆಗ್ತದೆ. ಸಗುಣದಲ್ಲಿ ಹೋಲ್ಡ್ ಮಾಡಿದಾಗ ಮನಸ್ಸು ಶಾಂತ ಆಗಿರೋದ್ರಿಂದ ಅದು ಮುಂದೆ ಪಾಸ್ ಆಗತ್ತೆ, ವಿಜ್ಞಾನಮಯ ಕೋಶಕ್ಕೆ ತಲುಪ್ತದೆ. ಸೊ ನಾವೇನೋ ಮ್ಯಾನಿಫೆಸ್ಟೇಷನ್ ಮಾಡಬೇಕಂದ್ರೂ ಸಗುಣದಲ್ಲಿ ಮಾಡಬೇಕು. ಇನ್ನು ನಿಮ್ಮ ಯಾವುದೇ ಇಚ್ಛೆ ಪೂರ್ತಿ ಮಾಡ್ಕೋಬೇಕಂದ್ರೂ ಸಹ ನೀವು ಶ್ವಾಸನ ಇನ್ಹೇಲ್ ಮಾಡಿ ಹದಿನೇಳು ಸೆಕೆಂಡು ಹೋಲ್ಡ್ ಮಾಡಿ, ಮಣಿಪುರ ಚಕ್ರದ ಹತ್ರ ಹೋಲ್ಡ್ ಮಾಡಿ ನಿಮ್ಮ ಏನು ಆಸೆ ಇದೆ ಅದನ್ನು ಹೇಳ್ಕೊಳ್ಳೋದ್ರಿಂದ ಅಫರ್ಮೇಷನ್ ಆಗಿರ್ಬೋದು ಅಥವಾ ಮನೋ ಇಚ್ಛೆ ಆಗಿರ್ಬೋದು, ಅದನ್ನು ನೀವು ಪೂರೈಸ್ಕೋಬೋದು. ಹದಿನೇಳು ಸೆಕೆಂಡ್ ಆದಮೇಲೆ ಉಸಿರನ್ನ ಹೊರಗಡೆ ಹಾಕಿ.